ಹೂವಿನಿಂದ ಸದಾಕಾಲ ಅಕ್ಕೂರು ಬರ್ತಾ ಇರಲಿ. ಸಂಗಮ ಯುಗದ ಕೊನೆಯವರೆಗೂ ಶಕ್ತಿ.
ಓಂ ಶಾಂತಿ, ಓಂ ಶಾಂತಿ. ರಾಖಿ ರಕ್ಷಾಬಂಧನದ ಹಬ್ಬ ಏನಿದೆ ಅದು ನಮ್ಮೆಲ್ಲರ ಸದಾಕಾಲದ ರಕ್ಷಣೆಗೋಸ್ಕರ ಪರಮಾತ್ಮ ತಂದೆಯ ಜೊತೆ ನಮ್ಮೆಲ್ಲರ ಸಂಬಂಧದ ಬಂಧನ ಏನಿದೆ ಅದು ಜನ್ಮ ಜನ್ಮಾಂತರದ ಬಂಧನ. ಬಟ್ ಅದು ಸಂಬಂಧ, ಬಂಧನ ಅಲ್ಲ. ಯಾವ ಸಂಬಂಧ ಜಗತ್ತಿನ ಎಲ್ಲ ಭವಬಂಧನಗಳಿಂದ ನಮ್ಮನ್ನು ಮುಕ್ತರನ್ನಾಗಿ ಮಾಡುತ್ತೆ. ಸೃಷ್ಟಿಯಲ್ಲಿ ಇದೊಂದೇ ಸಂಬಂಧ, ಪರಮಾತ್ಮನ ಜೊತೆಯ ಸಂಬಂಧ ಯಾವುದು? ನಮ್ಮ ಆತ್ಮಗಳನ್ನು ತನು ಮನ ಧನ ಸಂಬಂಧ ಹಾಗೂ ಎಲ್ಲ ವಿಷಯಗಳಲ್ಲಿ ಎಲ್ಲ ವಿಷಯಗಳಲ್ಲಿ ನಮ್ಮನ್ನು ಸುರಕ್ಷಿತವಾಗಿ ಇಡೋದೇನಿದೆ ಸ್ವಾಭಾವಿಕವಾಗಿರುತ್ತೆ. ಅದರಿಂದ ನಾವು ಈ ಸಂಬಂಧವನ್ನು ಸದೃಢ ಸದೃಢ ಮಾಡ್ಕೊಳ್ಳೋದೇನಿದೆ ಅದು ಬಹಳ ಬಹಳ ಅಗತ್ಯವಾಗಿ ಬೇಕಾಗಿರೋ ವಿಷಯ. ನಾವೇನು ಮಾಡ್ತೀವಿ, ದೇಹದ ಸಂಬಂಧಗಳೇನಿದೆ, ಲೌಕಿಕ ಸಂಬಂಧಗಳೇನಿದೆ, ಅದರಲ್ಲಿ ಮೋಹದ ಕಾರಣ ಆ ಬೈಂಡಿಂಗ್ಸ್, ಆ ಸಂಬಂಧಗಳಲ್ಲಿ ಹೆಚ್ಚು ಸಮಯ ಕೊಡೋ ಕಾರಣ ಅಥವಾ ಅವರು ನಮಗೆ ಆಧಾರ ಅಂತ ತಿಳ್ಕೊಳ್ಳೋ ಕಾರಣ ನಮ್ಮನ್ನು ನಾವು ಈ ಮೋಹದ ಬಂಧನಗಳಲ್ಲಿ ತೊಡಗಿಸ್ಕೊಳ್ಳೋ ಕಾರಣ ತಂದೆ ನನ್ನ ಆತ್ಮನ ನಿಜ ತಂದೆ ಅನಾದಿ ಸಂಬಂಧ. ಈ ಸಂಬಂಧಗಳಲ್ಲಿ ನಾವು ನಮ್ಮನ್ನು ಸದಾಕಾಲಕ್ಕೆ ಜಾಸ್ತಿ ಸಮಯ ತಂದೆ ಪರಮಾತ್ಮನ ಜೊತೆ ಇಲ್ಲದೇ ಇರೋ ಕಾರಣ ನಮಗೆ ಆ ಸಂಬಂಧದಲ್ಲಿ ಆ ರುಚಿ, ಆ ಒಂದು ಖುಷಿ, ನಶೆ ಹಾಗೂ ಗುಣಶಕ್ತಿಗಳ ಪ್ರಾಪ್ತಿಯ ಅನುಭವ ನಮಗಾಗ್ತಾ ಇಲ್ಲ. ಏನಂತೀರ ನೀವೆಲ್ಲ?
ಎಲ್ಲರ ಮೆಜಾರಿಟಿ ಕಂಪ್ಲೇಂಟ್ ಏನು? ನೀವು ಮೆಡಿಟೇಷನಲ್ಲಿ ಕೂತ್ಕೊಳ್ಳಿ ಸ್ವಲ್ಪ ಹೊತ್ತಾದರೂ ಅಂದರೆ ಧ್ಯಾನ ಮಾಡಿ ಅಂತಂದ್ರೂ ಮನಸ್ಸು ಒಂದು ಕಡೆ ನಿಲ್ಲಲ್ಲ ರೀ, ಏಕಾಗ್ರತೆ ಇರಲ್ಲ, ಏನೇನೋ ಮನಸ್ಸು ಯಾವ ಕಡೆನೋ ಹೋಗುತ್ತೆ, ಮನಸ್ಸು ಚಂಚಲ ಅಂತ ನಾವೇನು ಹೇಳ್ತೀವಿ, ಇದು ಎಲ್ಲರ ಕಂಪ್ಲೇಂಟ್. ಯಾಕಂದ್ರೆ ಅಂತೀರಿ ಇನ್ಯಾವ ನೆನಪುಗಳು ಮಾಡುವಾಗ ಇದೆಲ್ಲ ಇರಲ್ಲ. ಬಟ್ ಯಾವಾಗ ಈ ನೆನಪು ಮಾಡೋಕ್ಕೆ ಹೋಗ್ತೀವಿ ಅಲ್ಲಿ ನಮಗೆ ಬುದ್ಧಿ ಅಲ್ಲಿ ಇಲ್ಲಿ ಹೊರಟೋಗುತ್ತೆ ಅಂತ ಏನು ಹೇಳ್ತೀವಿ. ಇದನ್ನು ಸಮಾಪ್ತಿ ಮಾಡಬೇಕಾಗಿದೆ. ಸಮಾಪ್ತಿ ಮಾಡೋದು ಹೆಂಗೆ? ನಾವೇನು ಇದನ್ನು ಕತ್ರಿ ತಗೊಂಡು ಕತ್ತರಿಸೋ ಪ್ರಶ್ನೆ ಇಲ್ಲ. ಒಂದು ಕಡೆ ತಂದೆ ಪರಮಾತ್ಮನನ್ನು ಅರ್ಥ ಮಾಡಿಕೊಂಡಾಗ, ನನ್ನನ್ನು ನಾನು ಅರ್ಥ ಮಾಡಿಕೊಂಡಾಗ, ನಾನು ಆತ್ಮ ಬರೀ ಪಾತ್ರ ಮಾಡಲಿಕ್ಕೆ ಬಂದಿದ್ದೀನಿ ಬ್ರಹ್ಮಾಂಡದಿಂದ ಇಲ್ಲಿಗೆ. ಪಾತ್ರ ಮುಗಿದ ನಂತರ ನಾನು ವಾಪಸ್ ಹೋಗಬೇಕು ಅನ್ನೋ ಸ್ಮೃತಿ, ಆ ಸಮರ್ಥತೆ ಯಾವಾಗ ನಮಗಿರುತ್ತೆ, ಅಲ್ಲಿ ಬಾಕಿ ಎಲ್ಲ ಬಂಧನಗಳೇನಿದೆ ಅದು ಸಮಾಪ್ತಿ ಆಗ್ತಾ ಹೋಗುತ್ತೆ. ನಾನು ನನ್ನನ್ನು ರಿಯಲೈಸ್ ಮಾಡೋದ್ರಲ್ಲಿ ತಪ್ಪು ಮಾಡಿದಾಗ ಅಲ್ಲಿ ಬೇರೆ ಬಂಧನಗಳು ನಮ್ಮನ್ನು ಕಟ್ಟಾಕುತ್ತೆ. ಬಟ್ ಈ ಎಲ್ಲ ನಾನು ಪಾತ್ರ ಮಾಡಲಿಕ್ಕೆ ಬಂದಿದ್ದೀನಿ, ಪಾತ್ರ ಮಾಡ್ತಾ ನಾನು ಸುರಕ್ಷಿತವಾಗಿರಬೇಕು ಎಲ್ಲ ವಿಷಯಗಳಲ್ಲಿ ಅಂತಂದರೆ ಯಾವುದೇ ಬಂಧನ ನನ್ನನ್ನು ಕಟ್ಟಾಕಬಾರ್ದಂದರೆ ಅದರ ಆಧಾರ ನಾವು ಒಬ್ಬ ತಂದೆಯನ್ನು ಸರಿಯಾಗಿ ನೆನಪು ಮಾಡಬೇಕು, ಸರಿಯಾಗಿ ಅರ್ಥ ಆಗಬೇಕು. ಇಲ್ಲಾಂದರೆ ಸಿಕ್ಕಾಕೊಳ್ತೀವಿ, ಆಮೇಲೆ ದುಃಖಿ ಆಗ್ತೀವಿ. ಮೋಹ ಜಗತ್ತಿನ ಎಲ್ಲ ಬಂಧನಗಳ ಎಲ್ಲ ದುಃಖದ ಕಾರಣ ಅದು. ಅದರಿಂದ ನಾವು ಆಚೆ ಬರಬೇಕು. ಪ್ರೀತಿ ಮಾಡಿ ಸಂಬಂಧಗಳಲ್ಲಿ ನಿಸ್ವಾರ್ಥ ಸ್ನೇಹ ಇರಲಿ. ಆತ್ಮಗಳು ಬಾಬೂರ್ ಮಕ್ಕಳು, ಅವರನ್ನು ಅಷ್ಟೇ ಪ್ರೀತಿಯಿಂದ ನೋಡ್ಕೊಳ್ಳಿ, ನಿಮ್ಮ ಜವಾಬ್ದಾರಿಗಳನ್ನು ಮಾಡಿ. ಆದರೆ ಮೋಹ ಯಾವುದರಲ್ಲಿ ಸ್ವಾರ್ಥ ಇದೆ, ಆ ಕಾರಣದಲ್ಲಿ ದುಃಖ ಆಗುತ್ತೆ. ಮೋಹದ ಹಿಂದೆ ಪ್ರತಿ ಮನುಷ್ಯರ ಸ್ವಾರ್ಥದ ಬದುಕು. ಇವತ್ತು ಎಲ್ಲರಿಂದ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ, ಅದು ಯಾವಾಗ ಪೂರ ಆಗಲ್ಲ, ಅಲ್ಲಿ ಅವರೇ ದುಃಖಿ ಆಗ್ತಾರೆ. ಸೊ ಭಗವಂತನ ಸಂಬಂಧಗಳಲ್ಲಿ ಇದಿಲ್ಲ. ಅವನ ಸಂಬಂಧದಲ್ಲಿ ಬರೀ ಪವಿತ್ರ ನಿಸ್ವಾರ್ಥ ಪ್ರೀತಿ, ಅನ್ಕಂಡೀಷನ್ ಲವ್. ಭಗವಂತನ ಪ್ರೀತಿಯಲ್ಲಿ ಯಾವುದೇ ಕಂಡೀಷನ್ಸ್ ಇಲ್ಲ. ಭಗವಂತ ಜಗತ್ತಿಗೆ ಅವತರಣೆ ಮಾಡಿ ನಮ್ಮೆಲ್ಲರಿಗೂ ಜ್ಞಾನ ಕೊಡ್ತಿದ್ದಾರೆ. ಅವರೆಂದೂ ಹೇಳಲಿಲ್ಲ, ನೋಡೋ ನಾನು ಇದನ್ನು ಹೇಳ್ತೀನಿ, ನನ್ನ ಮಾತು ಕೇಳಿದ್ರೆ ಮಾತ್ರ ನೀನು ಪ್ರೀತಿ ಮಾಡ್ತೀನಿ, ಇಲ್ಲಾಂದರೆ ಹೊಟ್ಟೋಗು ಅಂತ ಹೇಳಲ್ಲ.
ಇದು ಪರಮಾತ್ಮನ ಪ್ರೀತಿ. ಹಾಗೆ ನಾವು ಸಂಬಂಧಗಳಲ್ಲಿ ಬರ್ತಾ ಎಷ್ಟೆಷ್ಟು ತಂದೆ ಪರಮಾತ್ಮನನ್ನು ಯಥಾರ್ಥವಾಗಿ ತಿಳಿದು ಪ್ರೀತಿ ಮಾಡ್ತೀವಿ, ಅಲ್ಲಿ ಯಾವುದೇ ತರಹದ ಹೆಚ್ಚಿನ ಬಂಧನಗಳೇನಿದೆ ಅದು ಅನುಭವ ಆಗಲ್ಲ. ಚಾಹೆ ದೇಹ ಇಲ್ಲ ಕರ್ಮೇಂದ್ರಿಯಗಳ ಇಲ್ಲ ಪದಾರ್ಥ ಸಾಧನೆಗಳ ಬಂಧನನ ಅಥವಾ ಪ್ರಕೃತಿಯ ಸಾಧನೆಗಳ ಬಂಧನ ಇರ್ಬೋದು. ಅವಶ್ಯಕ ಪದಾರ್ಥ ಪ್ರಕೃತಿದೇನಿದೆ ಅದರದ್ದು ಇನ್ಯಾವ ಬಂಧನ ನಮ್ಮನ್ನು ಬೈಂಡ್ ಮಾಡೋದು ಕಟ್ಟಾಕಕ್ಕಾಗಲ್ಲ. ಅಂತಹ ಸುಂದರ ರಾಖಿ, ಇದನ್ನು ಪವಿತ್ರ ಹಬ್ಬ ಅಂತ ಹೇಳಲಾಗುತ್ತೆ. ಯಾವ ರಾಖಿ ನಮಗೆ ವಿಜಯದ ತಿಲಕ ತಗೊಂಡು ಬರುತ್ತೆ. ಕರ್ಮ ಬಂಧನಗಳ ಮೇಲೆ ವಿಜಯ, ಇಂದ್ರಿಯಗಳ ಮೇಲೆ ವಿಜಯ, ಮಾಯೆಯ ಅರ್ಥಾತ್ ಮನೋವಿಕಾರಗಳ ಮೇಲೆ ವಿಜಯ, ಐದು ತತ್ವಗಳ ಮೇಲೆ ವಿಜಯ, ಎಲ್ಲ ಪ್ರಕಾರದ ವಿಜಯವನ್ನು ತರೋ ಕಾರಣ ಈ ರಾಖಿ. ಅದಕ್ಕೆ ಅದನ್ನು ವಿಜಯದ ತಿಲಕ ಅಥವಾ ಸ್ಮೃತಿಯ ತಿಲಕ. ನನ್ನ ಆತ್ಮ ಅನ್ನೋ ಒಂದು ಮಾತು ನನ್ನ ಆತ್ಮನನ್ನು ಸದಾ ಶ್ರೇಷ್ಠ ಸಮರ್ಥನನ್ನಾಗಿ ಮಾಡ್ತಾ ಹೋಗುತ್ತೆ. ಇದು ನಮಗೆ ಸದಾ ನೆನಪಿರಬೇಕು. ಯಾಕೆಂತಂದರೆ ಇದು ಶಾಸ್ತ್ರಗಳಲ್ಲೂ ಇದೆ. ಒಂದು ರಾಖಿ ಇಂದ್ರನಿಗೆ ಇಂದ್ರಾಣಿ ಬಲೆ ಪತ್ನಿಯಾಗಿದ್ದರು ರಾಖಿಯನ್ನು ಕಟ್ಟಿದ್ರು, ನೀನು ವಿಜಯಿಯಾಗಿ ಬಾ ಅಂತೇಳಿ. ಆ ಒಂದು ರಾಖಿ ಆತನನ್ನು ಯುದ್ಧದಲ್ಲಿ ವಿಜಯಿಯನ್ನಾಗಿ ಮಾಡ್ತು ಅಂತ ಏನು ಹೇಳ್ತಾರೆ. ಇದು ಬರೀ ನಾವೊಂದು ಎಕ್ಸಾಂಪಲ್ ಕಥೆಯನ್ನು ಕೇಳ್ತೀವಿ, ಬಟ್ ನಮ್ಮ ಜೀವನದಲ್ಲಿ ಪ್ರತಿ ಪರಿಸ್ಥಿತಿಯಲ್ಲಿ ನಾನು ವಿಜಯಿ ಆಗಬೇಕಂದ್ರೆ ಅದರ ಆಧಾರ ನಾನು ನನ್ನನ್ನು ಸದಾ ತಂದೆ ಪರಮಾತ್ಮನ. ಇದು ದಾರದ ರಾಖಿಯಲ್ಲ, ಸಿಂಬಾಲಿಕಲಿ ರಾಖಿ ಕಟ್ಟಲಾಗುತ್ತೆ, ಬಟ್ ಆದರೆ ನನ್ನ ಮನಸ್ಸು ಬುದ್ಧಿಯಿಂದ ನಾನು ಆ ಪ್ರೀತಿಯ ದಾರದಲ್ಲಿ ಭಗವಂತನ ಜೊತೆ ನನ್ನ ಸಂಬಂಧ ಜೋಡಿಸ್ತಾ ನಾನು ಸಮರ್ಥನಾಗಿರೋದೇನಿದೆ ಇದು ಬಹಳ ಅವಶ್ಯಕ. ಸೊ ರಾಖಿಯ ಸಿಗ್ನಿಫಿಕೆನ್ಸ್ ಏನಿದೆ, ಇದರ ಒಂದು ಆಧ್ಯಾತ್ಮಿಕತೆ, ಆಧ್ಯಾತ್ಮಿಕ ಅರ್ಥ ಏನಿದೆ, ಇದು ಬಹಳ ಆಳದ ವಿಷಯ. ಏಕೆಂದರೆ ಪರಮಾತ್ಮನ ಜೊತೆಯ ಸಂಬಂಧ ಕಣ್ಣಿಗೆ ಕಾಣದೇ ಇರ್ಬೋದು, ಬಟ್ ಆದರೆ ಇದು ಎಂತಹ ಸಮರ್ಥವಾದಂಥ ಆ ಒಂದು ಸುಖದಾಯಿ ಸಂಬಂಧ ಅಂದರೆ ನಮ್ಮನ್ನು ಜಗತ್ತಲ್ಲಿ ಎಷ್ಟು ಸುಖ, ಶಾಂತಿ, ಸಂಪತ್ತು ಅಥವಾ ಪೊಸಿಷನ್ ಯಾವುದು ಬೇಕೋ ಅದೆಲ್ಲದರ ಸಹಜ ಪ್ರಾಪ್ತಿಯ ಆಧಾರ ಪರಮಾತ್ಮನ ಈ ಸಂಬಂಧ.
ಅದಕ್ಕೆ ದ್ವಾಪರದಲ್ಲಿ ರಾಜರು ರಾಜ್ಯಗಳನ್ನು ತ್ಯಾಗ ಮಾಡಿದ್ರು. ಒಬ್ಬ ಪರಮಾತ್ಮನ ನೆನಪಲ್ಲಿ ಏನು ಆನಂದ ಇದೆ, ಆ ಅನುಭವಗಳನ್ನು ನಾನು ಮಾಡಬೇಕಂತೇಳಿ ಸನ್ಯಾಸ ತಗೊಂಡು ಕಾಡಿಗೆ ಹೋದರು ಹಿಂದೆ ರಾಜರು. ಆದರೆ ಅವರಿಗೆ ಆ ಪ್ರಾಪ್ತಿಗಳ ಅನುಭೂತಿ ಆಗಲಿಲ್ಲ, ಅದು ನಾವು ಕೇಳ್ತಿದ್ವಿ. ಸೊ ಅದರಿಂದ ಇದು ಸಮಯ ಬಾಬೂರು ಈ ಸಾರಿ ಸಂದೇಶದಲ್ಲಿ ರಕ್ಷಾಬಂಧನ ನಮಗೆ ಎಂಬತ್ತೊಂಬತ್ತು ವರ್ಷಗಳಿಂದ ಬಾಬೂರು ಒಂದು ವರ್ಷ ಮಿಸ್ ಮಾಡದೆ ಮಧುಬನದಿಂದ ನಮ್ಮ ನಿಮ್ಮೆಲ್ಲರಿಗೆ ಈ ರಾಖಿಯನ್ನು ಬಾಬಾವರು ಕಳಿಸಿದ್ದಾರೆ. ಇದೆಲ್ಲರ ಪರ್ಸನಲ್ ರಾಖಿ. ಸಂದಾಗ ನೀವು ನನ್ನ ಈ ರಾಖಿ ಏನಿದೆ ನನ್ನ ಕೈಯಲ್ಲಿ ಬಂದಿದೆ ಅಂತ ಅಷ್ಟೇ ಪ್ರೀತಿಯಿಂದ ನೀವೆಲ್ಲರೂ ಸ್ವೀಕಾರ ಮಾಡಬೇಕು. ಹಾಗೂ ನನ್ನ ಕೈಯಲ್ಲಿ ಬಾಬಾ ರಾಖಿ ಅರ್ಥಾತ್ ಇದು ಸಿಂಬಲ್, ಬಟ್ ತನ್ನ ಜೊತೆ ಭಗವಂತ ತನ್ನ ಜೊತೆ ನಾವು ಮಕ್ಕಳ ಸಂಬಂಧವನ್ನು ಜೋಡಿಸಿದರೆ ಯಾವ ಸಂಬಂಧ ಎಲ್ಲ ತರಹದ ಪ್ರೊಟೆಕ್ಷನ್, ಆ ರಕ್ಷಣೆಯನ್ನು ಕೊಡೋ ಗ್ಯಾರಂಟಿಯನ್ನು ಕೊಡುತ್ತೆ, ಅದು ರಾಖಿ. Guaranteed protection. ಎಲ್ಲಿ ಅಕಾಲ ಮರಣಗಳೂ ನಿಮ್ಮ ಹತ್ರ ಬರೋಕ್ಕೆ ಸಾಧ್ಯ ಇಲ್ಲ. ಒಂದು ಸೆಕೆಂಡಿನ ಯೋಗ, ತಂದೆ ಪರಮಾತ್ಮನ ನೆನಪು ಯಥಾರ್ಥವಾಗಿ ನೀವು ಮಾಡಿದ್ದೇ ಆದರೆ ಒಂದೊಂದು ಸೆಕೆಂಡಿನ ಸಂಬಂಧ ಮೂವತ್ತಾರು ಗಂಟೆಗಳಲ್ಲಿ ಬರೋ ಅಕಾಲ ಮರಣವನ್ನು ಸಮಾಪ್ತಿ ಮಾಡುತ್ತೆ. ಅಷ್ಟು ಗ್ಯಾರಂಟಿ ಇದೆ. ಯಾಕೆ ಶಿವ ಪರಮಾತ್ಮ, ಶಿವ ಬಾಬಾ ಏನಿದ್ದಾರೆ ಅವರು ಕಾಲರ ಕಾಲ ಮಹಾಕಾಲ. ಮಹಾಕಾಲ ತಂದೆ ಎಲ್ಲಿದ್ದಾರೆ ಅಲ್ಲಿ ಕಾಲ ಮೃತ್ಯು ನಮ್ಮನ್ನೇನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಅಷ್ಟು ನಿಶ್ಚಯ, ಅಷ್ಟು ನಮಗೆ ಸ್ಪಷ್ಟ ಪರಿಚಯ, ಅರಿವು, ಅವರನ್ನು ಅರ್ಥ ಮಾಡ್ಕೊಂಡು ನಡೆಯೋದೇನಿದೆ ಇದು ಬಹಳ ಅಗತ್ಯ. ಅಂದರೆ ಈ ಸಾರಿ ರಕ್ಷಾಬಂಧನದಲ್ಲಿ ಅಥವಾ ರಕ್ಷಣೆಯ ಈ ರಾಖಿ ಏನಿದೆ ಇದರಲ್ಲಿ ಬಾಬಾ ನಮಗೆ ಮುಖ್ಯವಾಗಿ ತಂದೆಯನು ಅವ್ರು ತೋಚಿದ ರೀತಿಯಲ್ಲಿ ಮಾಡ್ತಿರ್ತಾನೆ. ನಾವೇನು ಮಾಡ್ತೀವಿ, ಇವ್ರು ಹಿಂಗೆ ಮಾಡ್ತಾರೆ, ಅವ್ರು ಹಂಗೆ ಮಾಡ್ತಾರೆ, ಇದು ಸರಿ ಇಲ್ಲ, ಅವ್ರು ಅದು ಸರಿ ಇಲ್ಲ, ಹಾಗೆ ಹೀಗೆ, ಇವೆಲ್ಲ ಒಳಗಿನ ಪ್ರಭಾವಗಳು. ಬೇರೆ ಪ್ರಭಾವಗಳು ನನ್ನ ಸ್ಥಿತಿಯನ್ನು ಕೆಳಗ್ತವೆ.
ಅದರ ಬದಲಾಗಿ ನಾವು ಅವ್ರ ಬಗ್ಗೆ ಸದಾ ಶ್ರೇಷ್ಠ ಭಾವನೆ ಇಟ್ಕೊಳ್ಬೇಕು. ಎಲ್ಲಿ ನಮ್ಮ ಜವಾಬ್ದಾರಿ ಇಲ್ವೋ ಅಲ್ಲಿ ನಾನು ಯೋಚನೆ ಮಾಡೋಕ್ಕೆ ಹೋಗ್ಬಾರ್ದು. ಐದನೇದೇನೆಂದರೆ, ಪರಮಾತ್ಮ ಪ್ರೀತಿಯಲ್ಲಿ ಪರಿಶ್ರಮದಿಂದ ಮುಕ್ತನಾಗಿರ್ತೀನಿ ಮತ್ತು ಎಲ್ಲರಿಗೆ ಪರಿಶ್ರಮದಿಂದ ಮುಕ್ತರನ್ನಾಗಿ ಮಾಡ್ತೀನಿ. ಈಗ ಐದು ಮಾತುಗಳನ್ನು ಜೀವನದಲ್ಲಿ ತರೋದು ನಿಮಗೆ ಸಹಜ ಅನಿಸುತ್ತಾ, ಕಷ್ಟ ಅನಿಸುತ್ತಾ? ಎಲ್ಲ ಅಕ್ಕಂದ್ರಣ್ಣಂದ್ರೆ ಏನಂತೀನಿ? ಹಾಂ, ಸಹಜ ತಾನೇ. ಬಾಬೂರು ನಿಮ್ಮ ಮಕ್ಕಳೇ ಕಾಡಿಗೆ ಹೋಗಿ ಅಂದರೆ ಕಷ್ಟ ಆಗ್ಬಿಡ್ತಿತ್ತು. ನೀವೆಲ್ಲ ಮಾಡ್ತಾ ನೀವು ಈ ಸ್ಥಿತಿಯಲ್ಲಿ ಇರಿ ಅಂದರೆ ಇರೋದ್ರ ಕಂಡೀಷನ್ಸ್ ಆಗ್ತಿಲ್ಲ. ನಾನು ಸಹಜವಾಗಿ ನಿಮ್ಮ ಸ್ಥಿತಿಯನ್ನು ಮಾಡ್ಕೊಳ್ಳಿ ಅಂತ ಅನ್ನೋ ಕಾರಣ ಇದು ತುಂಬ ಸಹಜವಾದ ಮಾತು. ಯಾವುದು ನನ್ನ ಆತ್ಮನನ್ನು ಬಾಕಿ ಬಂಧನಗಳಿಂದ ಬಿಡಿಸುತ್ತೆ. ಸೊ ಇದು ದಿನನಿತ್ಯದ ನಮ್ಮ ಅಭ್ಯಾಸ ಆಗಬೇಕು. ದೃಷ್ಟಿಯಂತೆ ಸೃಷ್ಟಿ. ನೀವು ಯಾರನ್ನ ಎಷ್ಟು ಶುಭ ಭಾವನೆಯಿಂದ ನೋಡ್ತೀರೋ ಅವ್ರು ಒಳ್ಳೆಯವರಾದಾಗ ಅದರದ್ದೇನು ಫಲ ಇದೆ ಅದು ನಿಮಗೂ ಅದ್ರ ತಾಕತ್ತು ಸಿಗ್ತಾ ಹೋಗುತ್ತೆ. ಯಾಕೆಂದರೆ ಕರ್ಮ ಒಂದಕ್ಕೆ ಒಂದೇನೆ, ಬಟ್ ಸಂಕಲ್ಪ ವೈಬ್ರೇಷನ್ಸ್ ಏನಿದೆ ಒಂದಕ್ಕೆ ಡಬಲ್ ಎಫೆಕ್ಟ್. ವೈಬ್ರೇಷನ್ಸ್ ಥಿಯರಿ ಏನಿದೆ ಅದು ಯಾವುದೇ ತರಹದ ವೈಬ್ರೇಷನ್ ನೀವು ಕಳಿಸ್ತೀರೋ ಅದು ವಿತ್ ಡಬಲ್ ಎಫೆಕ್ಟಲ್ಲಿ ವಾಪಸ್ ಬರ್ತದೆ. ಅದಕ್ಕೆ ಲಾಭ ಜಾಸ್ತಿ. ಬಟ್ ಅದು ನಮ್ಮ ವಿಚಾರನ ಅಯಥಾರ್ಥವಾಗಿ, ವ್ಯರ್ಥವಾಗಿ, ನೆಗೆಟಿವ್, ನಕಾರಾತ್ಮಕವಾಗಿ ಮಾತ್ರ ಇಟ್ಕೋಬಾರ್ದು. ಈ ಸಮಯ ಪ್ರಮಾಣ ಅದು ನಮ್ಮ ಶಕ್ತಿಗಳನ್ನು ಲೀಕ್ ಮಾಡಿಬಿಡುತ್ತೆ. ಸರಿನಾ? ಇದು ಇವತ್ತಿನ ರಕ್ಷಾಬಂಧನದ ಸಂದೇಶ. ಅಂದರೆ ನೀವೆಲ್ಲ ದೃಢ ಸಂಕಲ್ಪ ಮಾಡಬೇಕಾಗತ್ತೆ. ಈ ಮಾತುಗಳನ್ನು ನನ್ನ ಜೀವನದಲ್ಲಿ ತರ್ತಾ ನಾನು ಈ ಪ್ರಾಪ್ತಿಗಳ ಅನುಭವ ಖಂಡಿತ ಮಾಡ್ತೀನಿ ಅನ್ನೋದೇನಿದೆ ದೃಢ ಸಂಕಲ್ಪ ತಗೊಳ್ತಾ ನೀವು ಮುಂದುವರಿಬೇಕಾಗುತ್ತೆ. ದಿನನಿತ್ಯ ಎಲ್ಲ ಡೈಲಿ ಕ್ಲಾಸಿಗೆ ಬರ್ತಿದ್ದೀರಾ ಇಲ್ವಾ?
ಬೆಳಿಗ್ಗೆ ಸಂಜೆ ಎರಡು ಟೈಮಲ್ಲಿ.
ಎರಡು ಟೈಮ್ ಬರ್ತಿದ್ದೀರಲ್ಲ ಡೈಲಿ. ಇಲ್ಲಿ ಯಾರು ಕ್ಲಾಸಿಗೆ ಬರ್ತೀರಾ ಕೈ ಎತ್ತಿ?
ಡೈಲಿ ಡೈಲಿ ಬರೋದಿಲ್ಲ.
ಡೈಲಿ ಬರ್ತಕ್ಕಂಥವ್ರೆಲ್ಲರೂ ಕೈ ಎತ್ತಿ ಅಲ್ಲ. ಓಕೆ, ಬಾಕಿ ಹಳ್ಳಿಯವರೆಲ್ಲ ಹಳ್ಳಿಯವರೆಲ್ಲ ವಾರಕ್ಕೊಂದ್ಸಾರಿ ಇಲ್ಲಿ ಬರ್ತಿದ್ದೀರಾ ಅಥವಾ ಎರಡು ಸಾರಿ? ಆಗ ಹೊರಗಿಂದ ಹೀಗೆ ಬಂದಿದ್ದೀರಲ್ಲ ಬೇರೆ ಬೇರೆ ಊರುಗಳಿಂದ, ಅವ್ರ ಕೈ ಎತ್ತಿ.
ಹಾ,
ಯಾರು ವಾರಕ್ಕೆ ಒಂದ್ಸಾರಿ ಇಲ್ಲಿ ಬರ್ತೀರಾ ಡೈಲಿ ಅಲ್ಲಿ ಯಾವಾಗ?
ಕಳ್ಕೂಡವ್ರು ಕಳ್ಕೂಡವರೆಲ್ಲ ಮತ್ತೆ ಕಳ್ಕೂಡ ಅಂತ ಒಂದು ಊರು.
ಯಾವುದು? ಕಳಕೂಡು ಕೈ ಎತ್ತಿ.
ಕೈ ಎತ್ತಿ ಎಲ್ರು.
ಕಳೆದುಕೊಡು.
ಮತ್ತೆ ಇನ್ನು ಹೊಸೂರು
ಹೊಸೂರವರೆಲ್ಲ ಕೈಯಲ್ಲಿ ಹೊಸೂರವರೆಲ್ಲ
ಮತ್ತೆ ಸಂಸ್ಥೆಗಳು.
ಇದು ಪಾಲನೆ ಬೇಕಾಗುತ್ತೆ. ಅಟ್ಲೀಸ್ಟ್ ವಾರಕ್ಕೆ ಒಂದು ಸಾರಿ ಆಗಿಲ್ಲ ಅಂದ್ರೂ ತಿಂಗಳಿಗೆ ಒಂದು ಎರಡು ಸಾರಿ ಆದರೂ ನೀವೆಲ್ಲ ಒಟ್ಟಿಗೆ ಕುಳಿತು ಇಲ್ಲಿ ಯೋಗ ಮಾಡೋದೇನಿದೆ ಬಟ್ಟಿ ಅನುಭವಗಳನ್ನು, ಅದು ಬಹಳ ಅಗತ್ಯ. ಅಂದರೆ ಒಂದು ಲಾಂಗ್ ಟೈಮ್ ತನ್ನ ಏಕಾಂತಕ್ಕೆ ನನ್ನನ್ನು ನಾನು ಸಮರ್ಥ ಮಾಡ್ಕೊಳ್ಳೋಕ್ಕೆ ಸಮಯ ತಗೋಬೇಕು. ಡೈಲಿನೂ ಸ್ವಲ್ಪ ಟೈಮ್ ತಗೋಬೇಕು ನೀವು ಮನೆಯಲ್ಲಿದ್ದರೂ ಅಥವಾ ಇಲ್ಲಿ ಬಂದ್ರಂತೂ ಇದ್ದೇ ಇರುತ್ತೆ. ಮತ್ತು ಎಲ್ಲ ಒಂದು ದೀಪ ಬೆಳಗೋದಕ್ಕೂ ಒಂದು ಐವತ್ತು ಜನ ಕೂತು ವಿಶ್ವದ ಆತ್ಮಗಳಿಗೆ ತಲುಪುತ್ತೆ. ನೀವು ಆ ಥರ ಕೂತು ಯೋಗ ಮಾಡಿದಾಗ. ಸೊ ಅದರಿಂದ ಇದು ಟೈಮ್ ಎಷ್ಟು ನೀವು ವಿಶಾಲವಾಗಿ ನಿಮ್ಮ ಬುದ್ಧಿಯಿಂದ ನೀವು ಇದೆಲ್ಲವನ್ನು ಅರ್ಥ ಮಾಡ್ಕೊಳ್ತಾ ಬಾಬಾವ್ರು ಬಂದು ಬರೋದಂತೂ ಬಂದ್ಬಿಟ್ರು ನಾನು ನೈನ್ಟೀನ್ ತರ್ಟಿ ಸಿಕ್ಸ್ ಸೆವೆನಲ್ಲಿ. ಬಟ್ ಈಗೆಲ್ಲ ಹೋಗೋದ್ರಲ್ಲಿದ್ದಾರೆ ಬಾಬಾ. ನೀವು ಅದಕ್ಕೆ ಮುಂಚೆನೇ ಎಲ್ಲ ತಗೊಂಡ್ಬಿಡ್ಬೇಕು ಬಾಬಾವರಿಂದ. ಲೇಟ್ ಮಾಡಬೇಡಿ. ಪರಿಸ್ಥಿತಿಗಳು ಇದ್ದೇ ಇರುತ್ತೆ, ಮನೆ ಕೆಲಸ ಕಾರ್ಯಗಳು ಇದ್ದೇ ಇರುತ್ತೆ, ಅದನ್ನು ಮಾಡ್ಕೊಳ್ಳಿ. ಬಟ್ ಮಾಡುತ್ತಾ ಅಟೆನ್ಷನ್ ಒಳಗಡೆ ತನ್ನ ಸ್ಥಿತಿ, ತನ್ನ ಸ್ವರೂಪ, ಬಾಬು ನೆನಪಲ್ಲಿದೆಯಲ್ಲ, ಉನ್ನತಿಯ ವಿಷಯಗಳು ಯಾವಾಗಲೂ ಪ್ರಯಾರಿಟಿಯಲ್ಲಿ ಫಸ್ಟ್ ಇರಬೇಕು. ಆಮೇಲೆ ಜೊತೆ ಜೊತೆ ಬೇರೆದೆಲ್ಲ ಮಾಡ್ತಾ ಹೋಗಿ. ಸೊ ಕರ್ಮ ಯೋಗಿಯ ಬ್ಯಾಲೆನ್ಸ್ ಇದೆಯಲ್ಲ, ಕರ್ಮದಲ್ಲಿ ಯೋಗ, ಯೋಗದ ಬಾಬು ನೆನಪು ಮಾಡಿಕೊಂಡು ನಾನು ಕೆಲಸ ಕಾರ್ಯ ಮಾಡಬೇಕು, ಇದು ಬ್ಯಾಲೆನ್ಸ್ ಇರಲಿ. ಆಮೇಲೆ ಧರ್ಮ ಕರ್ಮ, ಮಾನವನ ಜೀವನದಲ್ಲಿ ಬ್ಯಾಲೆನ್ಸು ಇದು ಅಂಡರ್ಲೈನ್ ಫಂಡಮೆಂಟಲ್ ಮಾತು ಜೀವನದಲ್ಲಿ. ಧಾರ್ ಧರ್ಮ ಅಂದರೆ ಧಾರಣೆ, ನಾನೇನು ನಾನು ಯಾರು ಅನ್ನೋದನ್ನು ನಾವು ತಿಳ್ಕೊಂಡಾಗ ಬುದ್ಧಿ ಬಂದ ತಕ್ಷಣ ಆಮೇಲೆ ಇಡೀ ಜೀವನ ಆ ಸಂಪ್ರದಾಯಗಳ ರೀತಿ ನೀತಿಯಲ್ಲೇ ನಡೀತೀವಿ, ಬೇರೆ ಥರ ನಡೆಯೋಕ್ಕೆ ಹೋಗಲ್ಲ. ಯಾವಾಗಿಂದ ನನಗೆ ಅರ್ಥ ಆಯಿತು, ನಾನು ಆತ್ಮ ಭಗವಂತನ ಮಗು, ಈ ಈ ಸೃಷ್ಟಿಯಲ್ಲಿ ನಾನು ಬರೀ ಆ್ಯಕ್ಟರ್ ಆಗಿ ಬಂದಿದ್ದೀನಿ. ಈ ಒಂದು ಮಾತು ಜೀವನದಲ್ಲಿ ನಾನು ಯಾವಾಗ ಆ್ಯಕ್ಟೇ ಮಾಡಬೇಕು, ನಾನು ಬೆಸ್ಟ್ ಪಾರ್ಟ್ ಯಾಕೆ ಮಾಡಬಾರ್ದು, ಎಲ್ಲ ಗುಣಶಕ್ತಿಗಳ ಮೇಲೆ ನಾನು ಬೆಸ್ಟ್ ಪಾರ್ಟ್ ಮಾಡಬೇಕು ಅನ್ನೋದು ತುಂಬ ತುಂಬ ಸದೃಢವಾಗಿ ತಗೋಬೇಕು. ಅದು ನಮ್ಮನ್ನು ಸಮರ್ಥರನ್ನು ಮಾಡುತ್ತೆ. ಸರಿನಾ? ಓಂ ಶಾಂತಿ. ಎಲ್ಲರೂ ರಾಖಿಯನ್ನು ಕಟ್ಕೊಳ್ಳಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.